ನಮಸ್ಕಾರ, ಜೈ ಶ್ರೀರಾಮ್. ಹನುಮ ಜಯಂತಿ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಆಚರಣೆ ನಡೀತಾ ಇದೆ. ಹಾಸನ ಜಿಲ್ಲೆಯ ಹೊಳೆ ಹೊಳೆ ನರಸೀಪುರದಲ್ಲೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಶನಿವಾರ ಲಕ್ಷ್ಮೀ ನರಸಿಂಹ ದೇವಸ್ಥಾನದಿಂದ ಮೆರವಣಿಗೆಯ ಮೂಲಕ ದೊಡ್ಡ ಪ್ರಮಾಣದಲ್ಲಿ ಹತ್ತಾರು ಸಾವಿರ ಜನ ಎಲ್ಲ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಮರೆತು ಎಲ್ಲ ಹಿಂದೂ ಸಮಾಜ ಒಟ್ಟಾಗಿ ಶೋಭಾಯಾತ್ರೆ ಮತ್ತು ಧರ್ಮಸಭೆ ಆಗೋದಿದೆ. ಇಪ್ಪತ್ತೊಂದನೇ ತಾರೀಕು ಹೊಳೆ ನರಸೀಪುರನ ತಾಲೂಕಿನವರು, ಜಿಲ್ಲೆಯವರು, ಹಾಸನ ಜಿಲ್ಲೆಯವರು ಎಲ್ಲರೂ ಕೂಡ ಈ ಬೃಹತ್ ಸಭೆ, ಧರ್ಮಸಭೆ, ಬೃಹತ್ ಶೋಭಾಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತನ್ನುವಂಥದ್ದು ವಿನಂತಿಯ ಜೊತೆಗೆ ದೇಶದ ಧರ್ಮದ ರಕ್ಷಣೆಗಾಗಿ, ಸುರಕ್ಷತೆಗೋಸ್ಕರ ಇವತ್ತು ದುಷ್ಟ ಶಕ್ತಿಗಳಿಗೆ ಉತ್ತರ ಕೊಡೋದಾದರೆ ಹಿಂದೂ ಸಮಾಜದ ಐಕ್ಯತೆ ಒಟ್ಟು ಒಟ್ಟಾಗುವಂಥ ಒಂದು ಅನಿವಾರ್ಯ ಅವಶ್ಯಕತೆ ಇದೆ. ಹೊಳೆ ನರಸೀಪುರನಲ್ಲಿ ಶನಿವಾರ ಇಪ್ಪತ್ತೊಂದನೇ ತಾರೀಕು ಲಕ್ಷ್ಮೀ ನರಸಿಂಹ ದೇವಸ್ಥಾನದಿಂದ ಪ್ರಾರಂಭ ಆಗುವಂತಹ ಶೋಭಾಯಾತ್ರೆಯಲ್ಲಿ ಸಾವಿರ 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 ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಶ್ರೀರಾಮ್.